Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು restaurant style cabbage manchurian gravy ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವು ನಾವು ಆಲ್ರೆಡಿ ನಮ್ಮ ಚಾನಲ್ ಒಳಗೆ cabbagemanchurian ನೋಡಿರಿ ಫ್ರೆಂಡ್ಸ್, ಆದ್ರೆ ಇವತ್ತು cabbagemanchurian gravy ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ, ಸಣ್ಣ ಹುಡುಗರಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಎಲ್ಲರಿಗೂ ಇಷ್ಟ ಆಗುವಂತ ಒಂದು ರೆಸಿಪಿ ನೋಡ್ರಿ. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ cabbagemanchurian gravy ಯಾವ ತರ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡೋದಿದ್ರೆ ಪಟ ಪಟ ಅಂತ ಹೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. cabbagemanchurian gravy ಮಾಡ್ಕೊಳಕ್ ನೋಡ್ರಿ, ನಾವು ಮೊದಲಿಗೆ ಮೇನ್ ಬೇಕಾಗಿರೋದೇ ಕ್ಯಾಬೇಜ್ ನೋಡ್ರಿ ಫ್ರೆಂಡ್ಸ್. ನಾನು ಒಂದು ಗಡ್ಡೆ ಇಷ್ಟು ದೊಡ್ಡ ಗಡ್ಡೆ ಆಗುವಷ್ಟು ಕ್ಯಾಬೇಜ್ ತೊಗೊಂಡೆ ನೋಡ್ರಿ. ಈಗ ಮೊದಲಿಗೆ ಐತಲ್ರಿ, ಇದನ್ನ ದೊಡ್ಡ ಗಡ್ಡೆನ ಐತ್ರಿ, ಇದು ಕಟ್ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ, ನಾನು ಒಂದರಲ್ಲಿ ಎರಡು ಮಾಡಿ ಮತ್ತೆ ಮಧ್ಯದಲ್ಲಿ ಈ ಥರ ಎರಡು ಕಟ್ ಮಾಡಿ ತೊಗೊಂಡೇನ್ರಿ. ಈಗ ಐತಲ್ರಿ, ಇದು ತೊಗೊಳೋಣ್ರಿ ಹೆರ್ಚ್ಕೊಳ್ಳೋದು. ಈಗ ಇದ್ರೊಳಗೆ ನೋಡ್ರಿ, ಇದನ್ನ ಈ ಥರ ತುರ್ಕೊಂಡ್ಬಿಡೋಣ್ರಿ. ಕ್ಯಾಬೇಜ್ ದೊಡ್ಡ ಸೈಜ್ ಇರ್ಬೇಕು ನೋಡ್ರಿ, ಒಂದು ಸ್ವಲ್ಪ ತುರಿದ್ಕೊಳ್ಳೋದು ಆ ಥರ ತುರಿದ್ಕೊಳ್ಳೋಣ್ರಿ. ಪೂರ್ತಿ ಕ್ಯಾಬೇಜ್ ಇದ್ದ ಥರ ತುರಿದ್ಕೊಳ್ಳೋಣ್ರಿ. ಈಗ ಕ್ಯಾಬೇಜ್ ಅಂತೂ ನೋಡ್ರಿ, ನಾ ಈ ಥರ ಪೂರ್ತಿ ಸಣ್ಣಗೆ ತುರಿದ್ಕೊಂಡು ತೊಗೊಂಡ್ಬಿಟ್ಟೆ ನೋಡ್ರಿ. ಇದು ಇಷ್ಟು ಸಣ್ಣಗೆ ಆಗ್ಬಿಡ್ತೈತೆ ನೋಡ್ರಿ ತುರಿದ್ಕೊಂಡ್ರೆ. ಈಗ ಇದ್ರ ಜೊತೆಗೇನೆ ಒಂದು ಕ್ಯಾರೆಟ್ ಕೂಡ ತುರಿದ್ಕೊಂಡು ಹಾಕೊಳ್ಳೋಣ್ರಿ. ಕ್ಯಾರೆಟ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ, ಆಪ್ಷನಲ್ ರೀ ಇದು. ಆದ್ರೆ ಕ್ಯಾರೆಟ್ ಹಾಕಿ ಮಾಡಿದ್ರೆ ಟೇಸ್ಟ್ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ನನ್ನ ಕ್ಯಾರೆಟ್ನು ಕೂಡ ಪೂರ್ತಿ ಈ ಥರ ತುರಿದ್ಕೊಂಡು ತೊಗೊಂಡ್ಬಿಟ್ಟೆ ನೋಡ್ರಿ. ಈಗ ನೋಡ್ರಿ, ಇದು ಎಷ್ಟು ನೀರಿನ ಅಂಶ ಆಗೈತೆ ನೋಡ್ರಿ ಫ್ರೆಂಡ್ಸ್. ಕ್ಯಾಬೇಜ್ ತುರಿದಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ನೀರಿನ ಅಂಶ ಆಗತ್ತೆ ನೋಡ್ರಿ ಈ ಥರ ತುರಿದ್ಬಿಟ್ರೆ ಅದು. ಈಗ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕೊಂಡಿದ್ರೆ ನೀರು ಪೂರ್ತಿ ಹಿಂಡ್ಕೊಂಡು ತಕೊಳ್ಳೋಣ್ರಿ. ಈಗ ನೋಡ್ರಿ, ಇಲ್ಲಿ ಕೆಳಗಡೆ ಒಂದು ಪ್ಲೇಟ್ ತೊಗೊಂಡೇನ್ರಿ. ಇದ್ರ ಮೇಲ್ಗಡೆ ನೋಡ್ರಿ ಒಂದು ಕಾಟನ್ ಬಟ್ಟೆ ಇಟ್ಕೊಂಡೇನ್ರಿ. ಇಟ್ಕೊಂಡು ನೋಡ್ರಿ, ಈಗ ತುರಿದ್ಕೊಂಡಿರೋ ಕ್ಯಾಬೇಜ್ ಹಾಗೇನೆ ಕ್ಯಾರೆಟ್ ನೋಡ್ರಿ ಪೂರ್ತಿ ಈ ಥರ ಕಾಟನ್ ಬಟ್ಟೆಯಲ್ಲಿ ಹಾಕೊಂಡ್ಬಿಡೋಣ್ರಿ. ಈ ಥರ ಹಾಕೊಂಡ್ರಿ ಈಗ ಇದನ್ನ ಈ ಥರ ಮಾಡ್ಕೊಳ್ಳೋಣ್ರಿ. ಇದು ಈ ಥರ ಗಟ್ಟಿಯಾಗಿ ಮಾಡ್ಕೊಂಡು ಈಗ ಹಿಂಡ್ಕೊಂಡ್ಬಿಡೋಣ್ರಿ ಇದ್ರೊಳಗೆ ನೀರು. ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ನೀರು ಬರತೈತೆ ನೋಡ್ರಿ. ಕ್ಯಾಬೇಜ್ ತುರಿದ್ ಬಿಟ್ರೆ ಇಷ್ಟು ನೀರಿನ ಅಂಶ ಬರ್ತೈತೆ ನೋಡ್ರಿ. ಅದು ಇದ್ರೊಳಗಿರೋ ಪೂರ್ತಿ ನೀರು ಹಿಂಡ್ಕೊಂಡು ತಕೊಂಡ್ಬಿಡೋಣ್ರಿ. ಇದು ನೀರು ಪೂರ್ತಿ ಹಿಂಡ್ಕೊಂಡು ತಗೊಂಡಿ ನೋಡ್ರಿ ನಾವು. ಇದು ಈಗ ಇದನ್ನ ಈ ರೀತಿಯಾಗಿ ಪ್ಲೇಟ್ ಒಳಗೆ ಹಾಕೊಂಡ್ಬಿಡೋಣ್ರಿ. ನಾನು ಯಾವ ಪಾತ್ರೆಯಲ್ಲಿ ತುರಿದ್ಕೊಂಡಿದ್ದೆಲ್ರಿ ಮತ್ತೆ ಅದೇ ಪಾತ್ರೆಯಲ್ಲಿ ಹಾಕೊಂಡೆ ನೋಡ್ರಿ. ಈಗ ಮತ್ತೆ ಇದ್ರೊಳಗೆ ನಾವು ಏನಾದ್ರು ಉಪ್ಪು ಹಾಕಿದ್ವಿ ಅಂದ್ರೆ ಮತ್ತೆ ನೀರು ಬಿಟ್ಕೊಳುತ್ತೆ ನೋಡ್ರಿ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ನಾವು ಇವಾಗ ಇದು ಮಿಕ್ಸ್ ಮಾಡುವಾಗ ನೀರು ಹಾಕೋ ಅವಶ್ಯಕತೆ ಇಲ್ಲ ನೋಡ್ರಿ. ಇದು ಈ ಥರ ಪೂರ್ತಿ ನೀರು ತಗೊಂಡು ಇಟ್ಕೊಂಡಿವ್ರಿ. ಈಗ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಒಂದೂವರೆ ಹಸಿಮೆಣ್ಸಿನ್ಕಾಯಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಖಾರ ಮಾಡಕ್ಕೆ ನೋಡ್ರಿ ಇದು. ಇದ್ರ ಜೊತೆಗೇನೆ ಒಂದು ಸ್ವಲ್ಪ ಹಸೆ ಶುಂಠಿ ನೋಡ್ರಿ, ಅದನ್ನು ಕೂಡ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈಗ ರೀ ಒಂದು ಸ್ಪೂನ್ ಆಗೋಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ. ಇದರಿಂದ ಟೇಸ್ಟ್ ಚಲೋ ಆಗುತ್ತೆ, ಹಾಗೇನೆ ಕಲರು ಚಲೋ ಆಗುತ್ತೆ ನೋಡ್ರಿ. ಇದನ್ನು ಈ ಥರ ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಈಗ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ 2 ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ. ಬೈಂಡಿಂಗ್ ಚಲೋ ಬರ್ತೈತೆ ನೋಡ್ರಿ ಮೈದಾ ಹಿಟ್ಲಿಂತ್ರ. ಈಗ 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ್ರಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಆಗ್ತಾವೆ ನೋಡ್ರಿ ಫ್ರೆಂಡ್ಸ್ ನಮ್ಮ cabbagemanchurian ರೀ. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ನೋಡ್ರಿ ಒಂದು ಹನಿ ನೀರು ಕೂಡ ಹಾಕ್ಬಾರ್ದು ನೋಡ್ರಿ, ಅಂದ್ರೆ ಉಪ್ಪು ಹಾಕ್ಯಾವಲ್ರಿ ಕ್ಯಾಬೇಜ್ ಮತ್ತು ನೀರು ಬಿಡುತ್ತೆ ನೋಡ್ರಿ. ಇದು ಈ ಥರ ಮೊದಲಿಗೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಈಗ 2-2 ಸ್ಪೂನ್ ಹಾಕಿವ್ರಿ, ಆದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಬೇಕು ನೋಡ್ರಿ. ಅಂದರೆ ಇನ್ನೂ ಅಷ್ಟು ಕರೆಕ್ಟಾಗಿ ಉಂಡೆ ಆಗೋ ಥರ ಆಗಿಲ್ಲ ನೋಡ್ರಿ ನಮ್ಮ ಮಿಶ್ರಣ ಇದು. ಅದಕ್ಕೋಸ್ಕರ ಇದ್ರೊಳಗೆ ಮತ್ತೆ ಒಂದು 2-2 ಸ್ಪೂನ್ ಹಾಕೊಳ್ಳೋಣ್ರಿ ಮೈದಾ ಹಿಟ್ಟಾಗೇನೆ ಕಾರ್ನ್ಫ್ಲೋರ್. 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ರೀ, ಹಾಗೆಯೇ 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ್ರಿ. ಒಟ್ಟಿನಲ್ಲಿ ಒಂದು 4-4 ಸ್ಪೂನ್ ಬೇಕು ನೋಡ್ರಿ ಇದಕ್ಕೆ. ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಇದೆಲ್ಲ ಪೂರ್ತಿ ಮಿಕ್ಸ್ ಮಾಡಿದಾದ್ಮೇಲೆ ನೋಡ್ರಿ ಒಂದು 1/4 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ ಹಾಕೊಳ್ಳೋಣ್ರಿ. ಬೇಕಿಂಗ್ ಪೌಡರ್ ಹಾಕೊಳ್ಳೋದ್ರಿಂದ ನಮ್ಮ cabbagemanchurian ಸೈಜ್ ದೊಡ್ಡದಾಗ್ತಾವೆ ನೋಡ್ರಿ, ಹಾಗೇನೆ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಚಲೋತ್ತಾಗಿ ಬೇಯ್ತಾವೆ ನೋಡ್ರಿ. ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೈ ನೋಡ್ರಿ ಒಂದು ಸ್ವಲ್ಪ ಪೂರ್ತಿ ತೊಳ್ಕೊಳ್ಳೋಣ್ರಿ. ಇದ್ರ ಮಿಶ್ರಣ ಮಿಕ್ಸ್ ಮಾಡಿದಾದ್ಮೇಲೆ ತೊಳ್ಕೊಂಡು ನೋಡ್ರಿ. ಈಗ ಒಂದು ಸ್ವಲ್ಪ ಸಣ್ಣ ಸಣ್ಣ ಸೈಜ್ನಲ್ಲಿ ಈ ಥರ ಉಂಡೆ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ನೋಡ್ರಿ ಒಂದು ಸ್ವಲ್ಪ ದೊಡ್ಡ ಸೈಜ್ ಆಗ್ತಾವ್ರಿ, ಅದಕ್ಕೋಸ್ಕರ ಸಣ್ಣ ಸಣ್ಣ ಸೈಜ್ ಒಳಗೆ ಉಂಡೆ ರೆಡಿ ಮಾಡ್ಕೊಳ್ಳೋಣ್ರಿ. ಇದು ಇಷ್ಟು ಸೈಜ್ನಲ್ಲಿ ರೆಡಿ ಮಾಡ್ಕೊಂಡ್ರೆ ಸಾಕು ನೋಡ್ರಿ ಉಂಡೆ. ಈಗ ಇದೇ ಥರ ನೋಡ್ರಿ ಒಂದೊಂದಾಗಿ ಪೂರ್ತಿ ಸಣ್ಣ ಸಣ್ಣ ಸೈಜ್ನಲ್ಲಿ ಉಂಡೆ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ ನನ್ನ ಕ್ಯಾಬೇಜ್ ಉಂಡೆ ನೋಡ್ರಿ ಈ ಥರ ಇಷ್ಟು ಸೈಜ್ ಒಳಗೆ ಪೂರ್ತಿ ರೆಡಿ ಮಾಡಿ ತಗೊಂಡೇನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಈಗ ಎಣ್ಣೆ ಮೀಡಿಯಂ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡೇನ್ರಿ, ಜಾಸ್ತಿ ಹೈ ಫ್ಲೇಮ್ ಒಳಗೆ ಬಿಸಿ ಮಾಡ್ಕೋಬಾರ್ದು ನೋಡ್ರಿ. ಈಗ ಒಂದೊಂದಾಗಿ ಈ ರೀತಿಯಾಗಿ ಉಂಡೆ ಹಾಕೊಂಡ್ಬಿಡೋಣ್ರಿ. ಈ ಥರ ಕ್ಯಾಬೇಜ್ ಉಂಡೆ ಪೂರ್ತಿ ಹಾಕಿದ್ದಾದ್ಮೇಲೆ ನೋಡ್ರಿ ಇದನ್ನ ಗ್ಯಾಸಿನ ಫ್ಲೇಮ್ ಮೀಡಿಯಂ ಇರ್ಬೇಕ್ರಿ. ಮೀಡಿಯಂ ಫ್ಲೇಮ್ ಒಳಗೆ ಇದನ್ನ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ತಾನಾಗಿ ಮೇಲ್ಗಡೆ ಬರ್ಬೇಕು ನೋಡ್ರಿ. ಅಲ್ಲಿ ಮಟ್ಟ ಸ್ಪೂನ್ ತಗೊಂಡು ಏನು ಮಿಕ್ಸ್ ಮಾಡಕ್ ಹೋಗ್ಬಾರ್ದು ನೋಡ್ರಿ ಫ್ರೆಂಡ್ಸ್. ಇದನ್ನ 1.5 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ನಾವು ನೋಡ್ರಿಪ್ಪ ಇದನ್ನ ಈಗ 1.5 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಸೈಜ್ ನೋಡ್ರಿ ಎಷ್ಟು ದೊಡ್ಡದಾಗಿ ಆಗತೈತೆ ನೋಡ್ರಿ ಇದ್ರದ್ದು. ಈ ಥರ ಉಬ್ಬಿ ಬಿಡ್ತಾವ್ರಿ. ಅದಕ್ಕೋಸ್ಕರ ಇದನ್ನ 1.5 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಥರ ಮೇಲ್ಗಡೆ ಬಂದ್ಮೇಲೆ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಇದನ್ನ ಜಾಸ್ತಿ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋಬಾರ್ದು ನೋಡ್ರಿ. ಜಸ್ಟ್ ಒಂದ್ಸಲ ಅಥವಾ ಎರಡು ಸಲ ಅಷ್ಟೇ ಫ್ರೈ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಈಗ ಗ್ಯಾಸಿನ ಫ್ಲೇಮ್ ಹೈ ಮಾಡ್ಕೊಳ್ಳೋಣ್ರಿ. ಹೈ ಮಾಡ್ಕೊಂಡು ಇದನ್ನ ಇನ್ನೂ ಒಂದು 4ರಿಂದ 5 ನಿಮಿಷಗಳ ಕಾಲ ಚಲೋತ್ನಾಗಿ ಹೊರಗಡೆಯಿಂದ ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿಪ್ಪ, ಇದನ್ನ ಈ ಥರ ಪೂರ್ತಿ ಚಲೋತ್ತಾಗಿ ಕಲರ್ ಬರೋ ಥರ ಫ್ರೈ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಇದು ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟ್ ತಗೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಾನು ಮಂಚೂರಿಯನ್ ಅಂತೂ ಪೂರ್ತಿ ಈ ಥರ ಫ್ರೈ ಮಾಡಿ ತೊಗೊಂಡೆ ನೋಡ್ರಿ. ಈಗ ಇದ್ರ ಗ್ರೇವಿ ರೆಡಿ ಮಾಡ್ಕೊಳಕ್ ನೋಡ್ರಿ, ಮೊದಲಿಗೆ ಒಂದು ಸಣ್ಣ ಬೌಲ್ ತೊಗೊಂಡೇನ್ರಿ. ಅಂದ್ರೆ ಇದ್ರೊಳಗೆ ಸಾಸ್ ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದ್ರೊಳಗೆ ನೋಡ್ರಿ 2 ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ವೈಟ್ ವಿನೆಗರ್ ಹಾಕೊಳ್ಳೋಣ್ರಿ. ಈಗ ರೀ 2 ಸ್ಪೂನ್ ಆಗುವಷ್ಟು ಟೊಮ್ಯಾಟೊ ಕೆಚಪ್ ಹಾಕೊಳ್ಳೋಣ್ರಿ. ಈಗ ರೀ 1 ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ್ರಿ. ಇದ್ರ ಬದಲಿ ಚಿಲ್ಲಿ ಪೇಸ್ಟ್ ಆದ್ರೂ ಹಾಕೋಬೋದ್ರಿ, ಇಲ್ಲಾಂದ್ರೆ ಶೇಜ್ವಾನ್ ಚಟ್ನಿ ಆದ್ರೂ ಹಾಕೋಬೋದು ನೋಡ್ರಿ. ಈಗ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲ ಸಾಸ್ಗಳು ನೋಡ್ರಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾನು ಯಾವ ಪಾತ್ರೆಯಲ್ಲಿ ಮಂಚೂರಿಯನ್ ಫ್ರೈ ಮಾಡಿ ತೊಗೊಂಡಿದ್ದೆ ಅಲ್ರಿ, ಅದೇ ಪಾತ್ರೆಯಲ್ಲಿ ಪೂರ್ತಿ ಎಣ್ಣೆ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿ ನೋಡ್ರಿ, ಒಂದು 2 ಸ್ಪೂನ್ ಆಗುವಷ್ಟೇ. ಈಗ ಇದ್ರೊಳಗೆ ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಅರ್ಧ ಇಂಚಿನ ಆಗುವಷ್ಟು ಹಸಿ ಶುಂಠಿ ರೀ, ಅದನ್ನು ಕೂಡ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 2 ಹಸಿ ಮೆಣಸಿನ್ಕಾಯಿ, ಇದನ್ನು ಕೂಡ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನ ಈ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಜಸ್ಟ್ ಒಂದು 40 ಸೆಕೆಂಡ್ಗಳ ಕಾಲ ಮೀಡಿಯಂ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ 2 ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ಥರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಈ ಥರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಂಡಾದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದನ್ನ ಹೈ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಕೆಂಪಾಗಬೇಕು ನೋಡ್ರಿ ಉಳ್ಳಾಗಡ್ಡಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ನೋಡ್ರಿ ಈ ಥರ ಕೆಂಪಾಗೋ ಥರ ಚಲೋತ್ನಾಗೆ ಫ್ರೈ ಮಾಡ್ಕೊಂಡ್ರಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಒಂದ್ ಸ್ವಲ್ಪ ಕ್ಯಾಬೇಜ್ ತೊಗೊಂಡೇನ್ರಿ, ಒಂದ್ 2ರಿಂದ 3 ಸ್ಪೂನ್ ಆಗುವಷ್ಟು ಸಣ್ಣಗೆ ಕಟ್ ಮಾಡಿ ತೊಗೊಂಡೇನ್ರಿ. ಹಾಗೇನೆ ಕ್ಯಾರೆಟ್ ನೋಡ್ರಿ, ಇದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ತೊಗೊಂಡೇನ್ರಿ. ಹಾಗೇನೆ ಗ್ರೀನ್ ಕಲರ್ ಹಾಗೇನೆ ರೆಡ್ ಕಲರ್ ಡೊಣ್ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಇದನ್ನು ಕೂಡ ಪೂರ್ತಿ ಸಣ್ಣಗೆ ಕಟ್ ಮಾಡಿ ತೊಗೊಂಡೇನಿ ನೋಡ್ರಿ. ಈಗ ಈ ಪೂರ್ತಿ ವೆಜಿಟೇಬಲ್ಸ್ ಹಾಕೊಂಡ್ಬಿಡೋಣ್ರಿ ಇದರಲ್ಲಿ. ಈ cabbagemanchurian ಗ್ರೇವಿಯಲ್ಲಿ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರೆ ಟೇಸ್ಟ್ ಆಗುತ್ತೆ ನೋಡ್ರಿ. ಈಗ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡು ಜಸ್ಟ್ ಇದನ್ನ 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ವೆಜಿಟೇಬಲ್ಸ್ ಕೂಡ ಒಂದ್ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ ನೀರು ಹಾಕೊಳ್ಳೋಣ್ರಿ. ಒಂದ್ 3ರಿಂದ 4 ಕಪ್ ಆಗುವಷ್ಟು ನೀರು ಹಾಕೊಳ್ಳೋಣ್ರಿ. ಈ ಥರ ನೀರು ಹಾಕೊಂಡು ನೋಡ್ರಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೀರು ಹಾಕಿದ್ದಾದ್ಮೇಲೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ನೋಡ್ರಿ ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನಾವೇನ್ ಸಾಸ್ ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಇದನ್ನ ಹಾಕೊಳ್ಳೋಣ್ರಿ ಪೂರ್ತಿ. ಈಗ ನೋಡ್ರಿ ಬೌಲ್ ಒಳಗೆ ಒಂದ್ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕೊಳ್ಳೋಣ್ರಿ. ಅಂದ್ರೆ ಸಾಸ್ ಪೂರ್ತಿ ಅಂಟ್ಕೊಂಡೈತಿ ನೋಡ್ರಿ ಇದಕ್ಕೆ. ಈ ತರ ಒಂದ್ ಸ್ವಲ್ಪ ನೀರು ಹಾಕಿರಿ ಇದನ್ನು ಕೂಡ ಹಾಕೊಂಡ್ಬಿಡೋಣ್ರಿ. ಹಾಕೊಂಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತ ನೋಡ್ರಿ ಇದನ್ನ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ಗ್ರೇವಿ ಕುದಿ ಬರೋವರೆಗೂ ನೋಡ್ರಿ ಇಲ್ಲೇ ಒಂದು ಬೌಲ್ ತೊಗೊಂಡಿನ್ರಿ. ಇದ್ರೊಳಗೆ ನೋಡ್ರಿ ಒಟ್ಟೆ 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕೊಳ್ಳೋಣ್ರಿ. ಅಂದ್ರೆ ಇದು ಗ್ರೇವಿ ಥಿಕ್ ಮಾಡ್ಕೊಳಕ್ ನೋಡ್ರಿ ಫ್ರೆಂಡ್ಸ್. ಈ ಥರ ಕಾರ್ನ್ಫ್ಲವರ್ ಹಾಕೊಂಡು ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ.
ನೀರು ಹಾಕೊಂಡು ನೋಡ್ರಿ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಒಂದು ಸ್ವಲ್ಪ ಗಂಟು ಇರ್ಲಾರ್ದಗತೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಇದನ್ನ. ಈಗ ನೋಡ್ರಿ ಇದು ಕುದಿ ಬರತೈತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವೇನು ಉಂಡೆ ರೆಡಿ ಮಾಡಿ ಇಟ್ಕೊಂಡಿವಲ್ರಿ cabbagemanchurian, ಇದನ್ನ ಹಾಕೊಂಡ್ಬಿಡೋಣ್ರಿ. ಈ ಥರ ಹಾಕೊಂಡು ನೋಡ್ರಿ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದರಲ್ಲಿ ನಾವೇನು ನೀರಿನಲ್ಲಿ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ ಇದನ್ನ ಹಾಕೊಳ್ಳೋಣ್ರಿ. ಇದನ್ನ ಹಾಕೋಕ್ಕಿಂತ ಮುಂಚೆ ನೋಡ್ರಿ ಈ ಥರ ಒಂದ್ಸಲ ಮಿಕ್ಸ್ ಮಾಡಿ ಹಾಕೋಬೇಕು ನೋಡ್ರಿ. ಇದನ್ನ ಒಮ್ಮಿಕ್ಲೆ ಹಾಕೋಬಾರ್ದು ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪ ಹಾಕೊಂತ ಎರಡು ಸಲ ಹಾಕೋಬೇಕು ನೋಡ್ರಿ. ಈ ಥರ ಒಂದು ಸ್ವಲ್ಪ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಹೈನೇ ಇರ್ಬೇಕು ನೋಡ್ರಿ. ಹೈ ಫ್ಲೇಮ್ನಲ್ಲಿ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಉಳಿದಿರೋ ಕಾರ್ನ್ಫ್ಲೋರನ್ನು ಕೂಡ ಪೂರ್ತಿ ಹಾಕೊಂಬಿಡೋಣ್ರಿ. ಹಾಕೊಂಡ್ರಿ ಇದನ್ನ ಪೂರ್ತಿ ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಲಾಸ್ಟಿಗೆ ಇದ್ರೊಳಗೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಉಳ್ಳಾಗಡ್ಡಿ ಸೊಪ್ಪು ಅದನ್ನು ಕೂಡ ಈ ಥರ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ಬಿಟ್ರೆ ನಮ್ಮ ಟೇಸ್ಟ್ ಆದಂತಹ restaurant style cabbage manchurian gravy ready ಆಯ್ತು ನೋಡ್ರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ದು restaurant style cabbage manchurian gravy ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನೀವು ಕೂಡ ಮನೆ ಒಳಗೆ ನೋಡ್ರಿ ಇವತ್ತು ನಾನು ಮಾಡಿದ ಥರ ಮಂಚೂರಿಯನ್ ಗ್ರೇವಿ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ನೋಡ್ರಿ ಫ್ರೆಂಡ್ಸ್, ಮಂಚೂರಿಯನ್ ಗ್ರೇವಿ ನೋಡ್ರಿ, ಇದೇ ಇದ್ರಲ್ಲಿರೋ ಮಂಚೂರಿಯನ್ ಕೂಡ ನೋಡ್ರಿ ಎಷ್ಟು ಮಸ್ತ್ ದೊಡ್ಡ ಸೈಜ್ ಕೂಡ ಆಗಿದೆ ನೋಡ್ರಿ. ನಾವು ನೋಡಿದ್ವಿಲ್ರಿ ಎಷ್ಟು ಸಣ್ಣ ಸೈಜ್ ಮಾಡ್ಕೊಂಡಿದ್ವಿ, ಆದ್ರೆ ಇದು ಗ್ರೇವಿಯಲ್ಲಿ ಹಾಕಿದಾಗ ಹಾಗೇನೆ ಫ್ರೈ ಮಾಡಿದಾಗ ನೋಡ್ರಿ ಈ ಥರ ಒಂದು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಆಗ್ತಾವ್ರಿ. ಹಾಗೇನೆ ಗ್ರೇವಿ ನೋಡ್ರಿ ಒಂದು ಸ್ವಲ್ಪ ತಿಕ್ಕಾಗಿ ಆಗೈತೆ ನೋಡ್ರಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಈ ಥರ ತಿಕ್ಕಾಗಿ ಆಗೈತೆ ನೋಡ್ರಿ. ಇವಾಗ ಸಣ್ಣ ಹುಡುಗರು ನೋಡ್ರಿ ವೆಜಿಟೇಬಲ್ಸ್ ಎಲ್ಲ ತಿಂತಿರೋದಿಲ್ರಿ. ನೀವು ಈ ಥರ ಮಾಡಿ ಕೊಟ್ರೆ ವೆಜಿಟೇಬಲ್ಸ್ ಕೂಡ ತಿಂತಾರೆ ನೋಡ್ರಿ. ಅಂದ್ರೆ ನಾವು ಈ ಗ್ರೇವಿಯಲ್ಲಿ ವೆಜಿಟೇಬಲ್ಸ್ ಕೂಡ ಹಾಕಿರೋದ್ರಿಂದ ಈ ಥರ ಟೇಸ್ಟಿಯಾಗಿ ಮಾಡಿಕೊಟ್ರೆ ವೆಜಿಟೇಬಲ್ಸ್ ಕೂಡ ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಇಂಥ ಸಾಮಗ್ರಿಗಳು ಕೂಡ ಏನು ಜಾಸ್ತಿ ಬೇಕಾಗೋದಿಲ್ಲ ನೋಡ್ರಿ. ಕಡಿಮೆ ಸಾಮಗ್ರಿಗಳಿಂದಾನೇ ರೆಸ್ಟೋರೆಂಟ್ ಸ್ಟೈಲ್ ರುಚಿ ಕೊಡುವಂತ ಒಂದು ರೆಸಿಪಿ ನೋಡ್ರಿ ಫ್ರೆಂಡ್ಸ್ ಇದು. ಇವತ್ತಿಲ್ಲಿ ನೋಡ್ರಿಪ್ಪ ನಮ್ ಗೆಸ್ಟ್ ಯಾರಂತಂದ್ರೆ ಅಮ್ಮು, ಜಹರಾಪ, ಯಾಸ್ಮಿನ್, ಹಾಗೇನೆ ನಮ್ಮ ಮಮ್ಮಿ ನೋಡ್ರಿ ಫ್ರೆಂಡ್ಸ್.
ಮಮ್ಮಿನ ಗೆಸ್ಟೇನು?
ಮಮ್ಮಿ ಹೆಂಗಾಗೈತಿ?
ಸಣ್ಣ ಮಸ್ತಾಗೈತಿ.
ಇನ್ನೂ ತಿಂದೇ ಇಲ್ಲ ನೀನ?
ಮಸ್ತಾಗೈತ್ವಾ, ಭಾರಿ ಭಾರಿ ಆಗೈತೆ ನೋಡ.
ಮಸ್ತ್ ಆಗೈತಿ. ಹೌದು ಯಾಸ್ಮಿನ? ಅಮ್ಮು
ರೋಡ್ ಸೈಡ್
ಹಾ
ಬೆಳ್ಳುಳ್ಳಿ ಸಾರು ಬರತೈತಿ.
ಚಾಟ್ ಸೆಂಟರ್ ಒಳಗೆ ಇರ್ತೈತಲ್ಲ ಸೇಮ್ ಹಂಗ.
ಆ ಥರನ ಆಗೈತಿ.
ಏ ಹಂಗೆ ಹೇಳ್ಬೇಡಲ್ಲ.
ವಾಸನೆ ಬಂತಾ?
ವಾಸನೆ ಬಂತು. ಎಲ್ಲಿದ?
ಅದು cabbagemanchurian ಗ್ರೇವಿನ ಸಣ್ಣಪ್ಪ.
ಅಲೋ, ಅದ್ರ ಸ್ಮೆಲ್ ಮಾತ್ರ ಸೂಪರ್ ಬರತೈತಿ.
ಟೇಸ್ಟ್ ನೋಡು.
ಎಲ್ಲಿ ಇದನ್ನ ಖೈಮಾ ಉಂಡಿ ಮಾಡ್ರನ?
ಕೈಮಾ ಉಂಡೆ ಇಲ್ಲ, ಅದು ಕ್ಯಾಬೇಜ್ ಉಂಡಿ ಅದು.
ಖೈಮಾ ಫ್ಲೇವರ್ ಬರತೈತಿ.
ಹೌದಾ? wow.
ಏ ಸಚ್ಚಿ.
ಇವತ್ತು ನಾವು ಮಾಡಿದ್ದ restaurant style cabbage manchurian gravy ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.